ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರು ಮಾದರಿ ಪ್ರಶ್ನೋತ್ತರ ಪತ್ರಿಕೆ, ಪ್ರಥಮ ಭಾಷೆ ಕನ್ನಡ. ಈ ಪ್ರಶ್ನೋತ್ತರ ಪತ್ರಿಕೆ ಇದು ಎರಡನೇ ಪತ್ರಿಕೆನ ನಾನು ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಮೊದಲನೇ ಪತ್ರಿಕೆ ಬಂದುಬಿಟ್ಟು ಅದರ ವಿಡಿಯೋ ಮತ್ತು ಆನ್ಸರ್ಗಳ್ದು ಎರಡು ಸೇರಿ ವಿಡಿಯೋವನ್ನು ಮಾಡಿದ್ದೀನಿ, ಎಕ್ಸ್ಪ್ಲನೇಷನ್ ಮಾಡ್ಕೊತ. ಆ ವಿಡಿಯೋದು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ ಲಿಂಕ್ನ, ಚೆಕ್ ಮಾಡಿ. ಬನ್ನಿ ಇವತ್ತಿನ ಪ್ರಶ್ನೋತ್ತರ ಮಾಡಲ್ ಕ್ವಶನ್ ಪೇಪರ್ನ ಆನ್ಸರ್ನ ನೋಡೋಣ. ಒಂದರಿಂದ ಇಪ್ಪತ್ತರವರೆಗೆ ನಾವು ಇದು ಎಮ್ ಸಿ ಕ್ಯೂ ಕ್ವಶನ್ಸ್ ಕೇಳ್ತಾರೆ. ಮೊದಲನೇ ಕ್ವಶನ್ ಬಂದುಬಿಟ್ಟು ಕನ್ನಡದ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳು ಎಷ್ಟು? ಕನ್ನಡದ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. Option C. ರಾಜನಿಂದ ನನ್ನ ನಮಗೆ ಸಹಾಯವಾಗಿದೆ. ಅಡಿಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ನಿಂದ ಅಂತ ಇದೆ. ಇದು ವಿಭಕ್ತಿಯಲ್ಲಿ ಯಾವುದು ಬರುತ್ತೆ ಅಂದರೆ ಪಂಚಮಿ ಬರುತ್ತೆ. ಆಪ್ಷನ್ ಸಿ ಪಂಚಮಿ. ಬಾಲಕಿ ಹಾಡು ಆಡುವಳು, ಇದು ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಯಾವುದೂ ಅಲ್ಲ. ಆಡುವಳು, ಮುಂದೆ ಆಡುವಳು ಅನ್ನೋದಿರೋದ್ರಿಂದ ಇದು ಭವಿಷ್ಯತ್ ಕಾಲ ಆಗುತ್ತೆ. ಕಾಡಿನಿಂದ ನಮಗೆ ಆಗುವ ಉಪಯೋಗಗಳಾವುವು? ಈ ವಾಕ್ಯದಲ್ಲಿ ಕೊನೆಗೆ ಬಳಸಬಹುದಾದ ಸೂಕ್ತ ಲೇಖನ ಚಿಹ್ನೆ ಆಪ್ಷನ್ ಡಿ ಕ್ವಶನ್ ಮಾರ್ಕ್, ಪ್ರಶ್ನಾರ್ಥಕ ಚಿಹ್ನೆ. ತಿಂದನು, ತಿಂದನು ಇದರ ಧಾತು ರೂಪ ಅಂತ ಕೇಳಿದರೆ ತಿಂದನು, ತಿನ್ನು ಇದರ ಧಾತು ರೂಪ ಆಗುತ್ತೆ ಮಕ್ಕಳ. ಆಪ್ಷನ್ ಎ ತಿನ್ನು. ಆರನೇ ಪ್ರಶ್ನೆ, ಮಳೆಗಾಲ ಈ ಪದವನ್ನು ಬಿಡಿಸಿ ಬರೆದಾಗ ಇದರ ಸರಿಯಾದ ರೂಪ. ಇದು ಮಾಡೆಲ್ ಕ್ವಶನ್ ಪೇಪರ್ನ ನಾನು ಆಗಲೇ ಹೇಳಿದ್ನಲ್ವ, ಮಾಡೆಲ್ ಕ್ವಶನ್ ಪೇಪರ್ನ ಎಲ್ಲ ಉತ್ತರಗಳನ್ನು ಮತ್ತು ಡಿಸ್ಕ್ರಿಪ್ಟಿವ್ ಟೈಪ್ ಬರುವ ಕ್ವಶನ್ನ ಉತ್ತರಗಳನ್ನು ಕೂಡ ಅದರಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ನ ಅರೈಸ್ ಮಾಡಿದ್ದಾರೆ ಮಕ್ಕಳೇ. ಎಲ್ಲ ಕಲಿಕಾ ಚೇತರಿಕೆ ಬೇಸ್ಡ್ ಇದೆ. ಆದಷ್ಟು ಪ್ರತಿಯೊಂದನ್ನು ಅರ್ಥ ಮಾಡ್ಕೊತ ನೋಡ್ಕೊತ ಹೋಗಿ. ಕಲಿಕಾ ಚೇತರಿಕೆ ಬುಕ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಿಪೀಟ್ ನೀವು ಓದಿ ಮಕ್ಕಳೇ. ಬನ್ನಿ, ಮಳೆಗಾಲ ಈ ಪದವನ್ನು ಬಿಡಿಸಿ ಬರೆದಾಗ ಆಪ್ಷನ್ ಬಿ ಮಳೆ ಪ್ಲಸ್ ಕಾಲ ಸರಿಯಾದ ಉತ್ತರ ಆಗುತ್ತೆ. ಏಳನೇದು ಬಂದ್ಬಿಟ್ಟು ಸೋಮನು ನಿದ್ದೆ ಮಾಡಿದನು. ಈ ವಾಕ್ಯದಲ್ಲಿ ಸೋಮನು ಪದವು ನಾಮಪದ ಆಗುತ್ತೆ ಮಕ್ಕಳೇ. ಎಂಟನೇದು, ಇರಲಿ ಸಾವಿರ ಸಾಗರ ಸರೋವರ, ಕುಡಿಯಲು ಸಾಧ್ಯವಿಲ್ಲ ಉಪ್ಪು ನೀರ, ಹಿತಮಿತವಾಗಿ ಬಳಸಿ ಸಿಹಿ ನೀರ, ಇಲ್ಲದಿದ್ದರೆ ಮುಂದಿನ ಪೀಳಿಗೆ ಅರೋಹರ. ಈ ಹನಿಗವನಕ್ಕೆ ನೀಡಬಹುದಾದ ಶೀರ್ಷಿಕೆ ಆಪ್ಷನ್ ಎ ಅನ್ನದಾನದ ಅನ್ನದಾತನ ಅಳಲು, ಆಪ್ಷನ್ ಬಿ ನೀರು ನಮ್ಮ ಉಸಿರು, ಆಪ್ಷನ್ ಸಿ ಕಾಡು ಬೆಳೆಸಿ ನಾಡು ಉಳಿಸಿ ನಾಡು ಉಳಿಸಿ, ಆಪ್ಷನ್ ಡಿ ಕಡಿದರೆ ಮರ ಬರುವುದು ಬರ. ಯಾವುದು ಸರಿಯಾಗುತ್ತೆ ಮಕ್ಕಳೇ? ನೀರು ನಮ್ಮ ಉಸಿರು ಸರಿಯಾದ ಉತ್ತರ ಆಗುತ್ತೆ. ಬನ್ನಿ, ಮುಂದಿನ ಪ್ರಶ್ನೆ, ಮಾನವೀಯತೆ ಮೆರೆದ ರಾಮಪ್ಪ ಕತೆ ಯಾವುದರ ಬಗ್ಗೆ ಇದೆ? ಇದು ಕಲಿಕಾ ಚೇತರಿಕೆ ಬುಕ್ಕಲ್ಲಿರೋ ಒಂದು ಕತೆ ರೂಪದಲ್ಲಿ ಕೊಟ್ಟಿದ್ದಾರಲ್ವ, ಅದರದ ಮೇಲೆ ಕ್ವಶನ್ಸ್ ಕೇಳಿದರೆ ನೀರಿನ ಸಮಸ್ಯೆ ಬಗ್ಗೆ ಅಲ್ಲಿ ಇರೋದು ಮಕ್ಕಳೇ. ಆಪ್ಷನ್ ಡಿ ನೀರಿನ ಸಮಸ್ಯೆ ಆಗುತ್ತೆ. ಪರಮೇಶ್ವರ್ ನಾಯಕರು ರೂಪಿಸಿದ ಸ್ವಾವಲಂಬಿ ವ್ಯವಸ್ಥೆ ಇದಕ್ಕೆ ಸಹಾಯ ಮಾಡಿತು. ಯಾವುದಕ್ಕೆ ಯಾವುದಕ್ಕೆ ಸಹಾಯ ಮಾಡಿತು? ಪರಮೇಶ್ವರ ನಾಯಕ. ಅದು ಬರುವುದು ಶಿಕ್ಷಣಕ್ಕೆ ಸಂಬಂಧಿಸಿದ ಒಂದು ಕಥೆಯಾಗಿದೆ ಮಕ್ಕಳೇ. Option D. ಕುಟಿಲವ ಬಿಡದಿಹ ಮನುಜರು ಮಂತ್ರವ ಪಠನೆಯ ಮಾಡಿದರೇನು ಫಲ, ಸಟನೆಯನ್ನಾಡುವ ಮನುಜರು ಸಂತತ ನಟನೆಯ ಮಾಡಿದರೇನು ಫಲ. ಮೇಲಿನ ಪದ್ಯದಲ್ಲಿ ಹೇಳಿರುವ ಆಶಯ. ಆಪ್ಷನ್ ಎ ಮೋಸ ಮಾಡಬೇಕು, ಸುಳ್ಳು ಹೇಳಬೇಕು. ಆಪ್ಷನ್ ಬಿ ಮೋಸ, ವಂಚನೆ, ಸುಳ್ಳು ಹೇಳಬೇಕು, ನಟನೆ ಮಾಡಬೇಕು, ಮಂತ್ರ ಪಠನೆ ಮಾಡಬಾರದು. ಯಾವುದಾಗುತ್ತೆ ಸರಿಯಾದ ಉತ್ತರ? ಮಂತ್ರ ಪಠನೆ ಮಾಡಬಾರದು ಆಗುತ್ತೆ ಮಕ್ಕಳು. ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ರಾಜಪ್ಪನಿಗೆ ಬಹಳ ಸಂತೋಷವಾಯಿತು. ಈ ವಾಕ್ಯದಲ್ಲಿ ಸಂತೋಷ ಪದದ ವಿರುದ್ಧ ಪದ ಸಂತೋಷ, ದುಃಖ. ಹದಿಮೂರನೇ ಪ್ರಶ್ನೆ, ಈ ಕೆಳಗಿನ ಚಿತ್ರಕ್ಕೆ ಶೀರ್ಷಿಕೆ ಬರೆ. ಇಲ್ಲಿ ನೋಡಿ ಎಲ್ಲ ಮಕ್ಕಳು ಊಟ ಮಾಡ್ತಿದ್ದಾರೆ. ಶಾಲೆಯಲ್ಲಿ ಬಿಸಿ ಊಟ ಯೋಜನೆ ಮಾಡಿದ್ರಲ್ವ, ಅದನ್ನು ಅದೇ ಊಟ ಮಾಡ್ತಾ ಇದ್ದಾರೆ. ಆಪ್ಷನ್ ಎ ಮಕ್ಕಳಿಗೆ ಬಿಸಿಯೂಟ, ಆಪ್ಷನ್ ಬಿ ವನಭೋಜನ, ಆಪ್ಷನ್ ಸಿ ಹೊರ ಸಂಚಾರ, ಆಪ್ಷನ್ ಡಿ ವಾಯುವಿಹಾರ. ಮಕ್ಕಳಿಗೆ ಬಿಸಿಯೂಟ ಯೋಜನೆ ಅಲ್ಲಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಇಲ್ಲಿ ಮಕ್ಕಳಿಗೆ ಬಿಸಿಯೂಟ ಅಂತ ಕೊಟ್ಟಿದ್ದಾರೆ, ಹೌದಲ್ವಾ? ಈ ರೀತಿ ಚಿಕ್ಕ ಚಿಕ್ಕ ಅಬ್ಸರ್ವೇಷನ್ ಕೂಡ ಇರುತ್ತೆ, ಎಲ್ಲ ಅಬ್ಸರ್ವೇಷನ್ ಮಾಡಿ ಬರಿಬೇಕಾಗುತ್ತೆ ಆನ್ಸರ್ನ. ಹದಿನಾಲ್ಕನೇ ಪ್ರಶ್ನೆ, ಅವ್ವ ಡುಮ್ಮಿ ಅಪ್ಪ ಬಡಕಲು ಕಡ್ಡಿ, ಅಪ್ಪನಿಲ್ಲದೆ ಅವ್ವನಿಲ್ಲ, ಬಾಯಿ ಮುಚ್ಚಿದ ಅವ್ವ ಅಪ್ಪನೇ ಬಂದು ಬಾಯಿ ತರಬೇಕು. ಈ ಒಗಟನ್ನು ಬಿಡಿಸಿ ಬರೆದಾಗ ಉತ್ತರ ಬರುವುದು ಕೀಲಿಕೈ. ಆಯ್ತಾ ಮಕ್ಕಳೇ? ಕೀಲಿಕೈ, ಅಕ್ಷನೇ ಕೀಲಿಕೈ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಹೈದರಲಿಯ ಸೈನಿಕರನ್ನು ಕೊಂದು ಹಾಕಿದ ಧೀರ ಮಹಿಳೆ ಯಾರು? ಒನಕೆ ಓಬವ್ವ. ಹದಿನಾರನೇದು, ಈ ಕೆಳಗಿನ ಭಿತ್ತಿಚಿತ್ರ ನೋಡಿ ಘೋಷಣ ಘೋಷಣೆಗಳನ್ನು ಪೂರ್ತಿ ಮಾಡಿ ಅಂತ ಕೇಳಿದೆ. ಹೆಂಡದ ಸಹವಾಸ ಮಡದಿ ಮಕ್ಕಳು ಉಪವಾಸ ಅಲ್ವಾ? ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಈ ಸೂಚನಾ ಫಲಕಕ್ಕೆ ಸರಿ ಹೊಂದುವ ಸೂಚನೆ. ರಸ್ತೆಯಲ್ಲಿ ಉಬ್ಬು ತಗ್ಗುಗಳಿವೆ. ಇದರಲ್ಲಿ ಏನಾಗಿದೆ? ರಸ್ತೆಯಲ್ಲಿ ಉಬ್ಬು ತಪ್ಪು ತಬ್ಬುಗಳು ತಗ್ಗುಗಳಿವೆ. ಆಪ್ಷನ್ ಬಿ ಸರಿಯಾದ ಉತ್ತರ.
ವಿಶ್ವ ಪರಿಸರ ದಿನಾಚರಣೆಯ ಆಚರಣೆ ದಿನಾಚರಣೆ ಆಚರಿಸುವ ದಿನ ಯಾವುದು? ಜೂನ್ ಐದು. ನಮಗೆ ಕನ್ಫ್ಯೂಸ್ ಆಗಲಿ ಅಂತ ಹೇಳಿ ಇಲ್ಲಿ ಜೂನ್ ಐದು ಕೊಟ್ಟಿದ್ದಾರೆ, ಇಲ್ಲಿ ಜುಲೈ ಐದು ಕೊಟ್ಟಿದ್ದಾರೆ. ಜುಲೈ ಐದು ಅಲ್ಲ, ನವೆಂಬರ್ ಹದಿನಾಲ್ಕು ಅಲ್ಲ, ಮಾರ್ಚ್ ಇಪ್ಪತ್ತೆರಡು ಅಲ್ಲ, ಜೂನ್ ಐದು ಸರಿಯಾದ ಉತ್ತರ, ಜೂನ್ ಐದು. ಮುಂದಿನ ಪ್ರಶ್ನೆ ನೋಡೋಣ ಮಕ್ಕಳೇ. ರಜನಿ ತನ್ನ ಗೆಳತಿ ನಂದಿನಿಗೆ ಪತ್ರ ಬರೆಯುವಾಗ ಬಳಸಬಹುದಾದ ಸಂಬೋಧನೆ ಯಾವುದು? ಪೂಜ್ಯ ಅನ್ನೋದು ಗುರುಗಳಿಗೆ ಬಳಸ್ತೀವಿ, ಪ್ರೀತಿಯ ಅನ್ನೋದು ಗೆಳೆಯ ಗೆಳತಿಯರಿಗೆ ಬಳಸುವಂಥ ಪದ ಪ್ರೀತಿ ಆಗುತ್ತೆ. ಮಾನ್ಯರೇ ಅನ್ನೋದು ಈಗ ಪತ್ರಲೇಖಕರಿಗೆ ಅವರಿಗೆಲ್ಲ ಬರಿತೀವಲ್ಲ, ಅವ್ರಿಗೆ ಬರಿಬೇಕಾದ್ರೆ ನಾವೇನಂತೀವಿ? ಮಾನ್ಯರೇ ಅಂತ ಬರಿತೀವಿ. ತೀರ್ಥರೂಪ ಸಮಾನ ಅಂದರೆ ನಮ್ಮ ಅಪ್ಪ ಅಮ್ಮನಿಗೆ ಸಮಾನ ಅಂದರೆ ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡ ದೊಡ್ಡಪ್ಪ ಚಿಕ್ಕಪ್ಪ ಅವರಿಗೆ ಬರಿತೀವಿ. ಮಾತೃ ಸಮಾನರಾದ ಅಂದರೆ ಚಿಕ್ಕಮ್ಮ ದೊಡ್ಡಮ್ಮ ಅವರಿಗೆ ಬರೆಯುವಂತಹ ಬಳಸಬಹುದಾದ ಸಂಪಾದನೆ ಸಂಬೋಧನೆಯ ಪದ ಆಗಿದೆ. ನೋಡಿ, ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ರಜನಿ ತನ್ನ ಗೆಳತಿ ನಂದಿನಿಗೆ ಪತ್ರ ಬರೆಯುವಾಗ, ಅಲ್ಲಿ ಗೆಳತಿಗೆ ಪತ್ರ ಬರೀತಿರೋದ್ರಿಂದ ನಾವು ಪ್ರೀತಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ತೀವಿ ಮಕ್ಕಳೇ. ನೀನು ಶಾಲೆಗೆ ಬರುವಾಗ ರಸ್ತೆ ಮಧ್ಯದಲ್ಲಿ ವಯಸ್ಸಾದ ಅಜ್ಜರ ರಸ್ತೆ ದಾಟಲು ಹೆದರುತ್ತಿರುತ್ತಾನೆ. ಆಗ ನೀನು ಏನು ಮಾಡ್ತೀಯಾ? ಏನು ಮಾಡ್ತೀರಾ ಮಕ್ಕಳೇ ನೀವು? ಸುಮ್ಮನಿರ್ತೀರಾ? ಹಾಗೆ ಸುಮ್ಮನೆ ಹೋಗ್ತೀಯಾ? ನಿಂತು ನಗುತ್ತೀಯಾ? ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ, ರಸ್ತೆ ದಾಟಲು ಸಹಾಯ ಮಾಡುತ್ತೇನೆ. ಓಕೆ, ಇಷ್ಟು ನೋಡಿದ್ವಲ್ವಾ? ಇದಕ್ಕೆ ಉತ್ತರಗಳನ್ನು ನಾನು ಹಾಕ್ತೇನೆ, ಬನ್ನಿ. ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಬಳಸಿ ಪದಜಾಲ ರಚಿಸೋಣ ಅಂತ ಹೇಳಿದ್ದಾರೆ. ಪದಜಾಲನ ರಚಿಸೋಣ. ಯಾವ ರೀತಿ ಪದಜಾಲನ ರಚಿಸಬೇಕು ಬನ್ನಿ ಮಕ್ಕಳೇ ನೋಡೋಣ. ನೋಡಿ ಮಕ್ಕಳೇ, ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಬಳಸಿ ಪದಜಾಲ ರಚಿಸೋಣ. ಯಾವ ರೀತಿ ಬರಿಬೋದು? ಶಾಲೆ, ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಪುಸ್ತಕಗಳು, ತರಗತಿ, ಟೇಬಲ್, ಕಪ್ಪು ಹಲಗೆ, ಗಂಟೆ ಸದ್ದು. ಇವಿಷ್ಟನ್ನು ನಾವು ಶಾಲೆಯಲ್ಲಿ ಕೇಳ್ತೀವಲ್ವ? ಗೊತ್ತಾಗ್ತಿದೆ ಅಲ್ವಾ? ಓಕೆ. ನಿನ್ನ ಪ್ರಕಾರ ಭಿಕ್ಷೆ ಬೇಡುವುದು ಸರಿಯೇ ಅಥವಾ ತಪ್ಪೇ? ಬರೆಯಿರಿ ಅಂತ ಕೇಳಿದ್ದಾರೆ. ನನ್ನ ಪ್ರಕಾರ ಭಿಕ್ಷೆ ಬೇಡುವುದು ತಪ್ಪು. ಏಕೆಂದರೆ ಎಲ್ಲರಿಗೂ ಬದುಕುವ ಹಕ್ಕಿದೆ ಹಾಗೂ ಎಲ್ಲರಿಗೂ ಅವರದ್ದೇ ಆದ ಸಾಮರ್ಥ್ಯವಿದೆ. ಆದ ಕಾರಣ ಕೈಲಾಗುವ ಕಾಯಕದಲ್ಲಿ ತೊಡಗಬೇಕೇ ಹೊರತು ಭಿಕ್ಷೆ ಬೇಡುವುದಕ್ಕೆ ಅಲ್ಲ. ಹೌದಾ ಮಕ್ಕಳೇ? ಇದಕ್ಕೆ ಉತ್ತರಗಳನ್ನು ನಾನು ಕೊನೆಯಲ್ಲಿ ಕೊಡ್ತೇನೆ ಮಕ್ಕಳೇ. ನೀವು ಇಲ್ಲಿ ಉತ್ತರ ಬರೀಲಿಕ್ಕೆ ಟ್ರೈ ಮಾಡಿ, ಪ್ರತಿಯೊಂದು ಕ್ವಶನಿಗೂ ನೀವು ಬರೆಯೋದಕ್ಕೆ ಟ್ರೈ ಮಾಡಿ.
ಬನ್ನಿ ಮುಂದಿನ ಚಿತ್ರವನ್ನು ನೋಡೋಣ. ಚಿತ್ರವನ್ನು ಗಮನಿಸಿ ನಡೆದಿರಬಹುದಾದ ಘಟನೆಯ ಬಗ್ಗೆ ಊಹಿಸಿ ಬರೆಯಿರಿ. ನಾನಿಲ್ಲಿ ಹೇಳ್ತೇನೆ ಮಕ್ಕಳೇ, ಕೊನೆಯಲ್ಲಿ ಅದಕ್ಕೆಲ್ಲ ಬರೆದಿರುವಂಥ ಶೀರ್ಷಿಕೆನ ನಾನು ಒಂದು ಪೇಜಲ್ಲಿ ಬರೆದಿದ್ದೀನಿ. ಅದನ್ನು ಇಲ್ಲಿ ಲಾಸ್ಟಿಗೆ ವಿಡಿಯೋ ಕೊನೆಯಲ್ಲಿ ಹಾಕ್ತೇನೆ. ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ, ಇದೇ ರೀತಿ ಕ್ವಶನ್ಗಳು ಗೊತ್ತಾಗದೇ ಇದ್ದರೆ ನನ್ನ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಗೊತ್ತಾಗದೇ ಇರುವ ಕ್ವಶನ್ಗಳನ್ನು ಅಲ್ಲಿ ಕೇಳಿ ಮಕ್ಕಳೇ, ನಾನು ಅದಕ್ಕೆ ಆನ್ಸರ್ಗಳನ್ನ ಹೇಳ್ತೇನೆ. ನಿಮಗೆ ನೀವು ಒಂದ್ಸರಿ ಟ್ರೈ ಮಾಡಿ, ಇವೆಲ್ಲ ಕ್ವಶನ್ಗಳಿಗೆ ನಿಮ್ಮದೇ ಆದ ವರ್ಡಲ್ಲಿ ಟ್ರೈ ಮಾಡಿ, ಸರಿ ಇದೆಯಾ ತಪ್ಪಿದೆನಾ ನನಗೆ ಕಳಿಸಿ ಮಕ್ಕಳೇ, ನಾನು ಅದು ಸರಿನಾ ತಪ್ಪಾ ಅಂತ ಹೇಳಿ ನಿಮಗೆ ಆನ್ಸರ್ನ ಕಳಿಸ್ತೇನೆ. ಸರಿಯಾದ ಉತ್ತರವಾಗಿದ್ದರೆ ಸರಿ ಅಂತ ಹೇಳ್ತೇನೆ, ಈ ಏನಾರು ಮಿಸ್ಟೇಕ್ಸ್ ಇದೆ ಅದನ್ನ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ ಮಕ್ಕಳು. ಬನ್ನಿ ಇಪ್ಪತ್ತ್ಮೂರಕ್ಕೆ ಆನ್ಸರ್ ಏನಾಗ್ಬೋದು ಅಂತ ನೋಡೋಣ. ಇದು ರಸ್ತೆ ಅಪಘಾ ಅಪಘಾತವಾಗಿರುವ ಘಟನೆಯಾಗಿದೆ. ಇಲ್ಲಿ ಕಾರು ಮತ್ತು ಬೈಕಿಗೆ ಬೈಕಿಗೆ ಸವಾರರ ನಡುವಿನ ಅಪಘಾತವಾಗಿದ್ದು, ಬೈಕ್ ಸವಾರರಿಗೆ ಗಂಭೀರ ಪೆಟ್ಟಾಗಿದ್ದು, ಪಾದಚಾರಿಗಳು ಇದನ್ನು ನೋಡುತ್ತಾ ಇದ್ದಾರೆ. ಎಲ್ಲ ಅಲ್ಲಿ ಆಕ್ಸಿಡೆಂಟ್ ಆಗಿದೆ. ನಮ್ಮ ಜನ ಏನು ಮಾಡ್ತಿರ್ತಾರೆ ಮಕ್ಕಳೇ, ಆಕ್ಸಿಡೆಂಟ್ ಆದಾಗ ನೋಡ್ತಾ ನಿಂತಿರ್ತಾರೆ. ನೀವು ಹಾಗೆ ಮಾಡ್ತೀರಾ? ಇಲ್ಲ ಮಕ್ಕಳು, ನಿಮ್ಗಾದ ಸಹಾಯನ ಮಾಡಬೇಕಾಗುತ್ತೆ. ಕೆಲವರು ಬಂದು ಏನು ಮಾಡ್ತಿದ್ದಾರೆ ನೋಡಿ ಮಕ್ಕಳೇ, ಅಲ್ಲಿ ಆಂಬುಲೆನ್ಸ್ಗೆ ಫೋನ್ ಮಾಡ್ತಿದ್ದಾರೆ. ಇನ್ನು ಕೆಲವರು ತುಂಬ ಯೋಚನೆಯಲ್ಲಿದ್ದಾರೆ, ಹಿಂಗಾಯ್ತಲ್ಲ ಅಂತಂದರೆ ಅಲ್ಲಿ ಆಕ್ಸಿಡೆಂಟ್ ಆಗಿರೋರ ಜೊತೆಗೆ ಇದ್ದವರೇ ಅನಿಸುತ್ತೆ ಇವರು. ಇನ್ನು ಕೆಲವರು ನೋಡ್ತಾ ನಿಂತಿದ್ದಾರೆ ಮಕ್ಕಳೇ. ಬನ್ನಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಿನಗೆ ಇಷ್ಟವಾದ ಹಬ್ಬದ ಕುರಿತು ಮೂರು ನಾಲ್ಕು ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿದರೆ, ಒಂದು ಚಿಕ್ಕದಾಗಿ ಒಂದು ಹೇಳ್ತೇನೆ ಕೇಳಿ, ಮುಂದೆ ಅದರ ಉತ್ತರವನ್ನು ಕೊಡ್ತೇನೆ. ನನಗೆ ಇಷ್ಟವಾದ ಹಬ್ಬವೆಂದರೆ ಹೋಳಿ. ಏಕೆಂದರೆ ಪುಟಾಣಿ ಕಂದಮ್ಮಗಳಿಂದ ವಯೋವೃದ್ಧರವರೆಗೆ ಆಡುವ ಹೋಳಿ ಆಟದಲ್ಲಿ ಇರುವ ಪ್ರೀತಿ, ವಿಶ್ವಾಸ ನಮ್ಮೆಲ್ಲ ನೋವನ್ನು ಮರೆಸಿ ಮುಖದಲ್ಲಿ ನಗು ತರುವ ಹಬ್ಬ. ಬಣ್ಣಗಳಲ್ಲಿ ನೋವನ್ನು ಮರೆಸುವ ಹಬ್ಬ ಅದೇ ಹೋಳಿ ಹಬ್ಬ. ಚೆನ್ನಾಗಿದೆ ಅಲ್ವಾ ಮಕ್ಕಳೇ? ಹೋಳಿ ಹಬ್ಬ ಎಷ್ಟು ಚಿಕ್ಕೋರಿರಲಿ ದೊಡ್ಡೋರಿರಲಿ ಬಣ್ಣ ಹಚ್ತಾರೆ ಅಂತಂದು ತಪ್ಪಿಸ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದ ಜೊತೆಗೆ ಖುಷಿ ಖುಷಿಯಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಬನ್ನಿ ಮುಂದಿನ ಪ್ರಶ್ನೆ, ಇಪ್ಪತ್ತೈದನೇ ಪ್ರಶ್ನೆ. ಕಂಡಕ್ಟರ್ ಮತ್ತು ಪ್ರಯಾಣಿಕನ ನಡುವೆ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆ ಅಂತ ಹೇಳಿದ್ದಾರೆ. ಯಾವ ರೀತಿ ಸಂಭಾಷಣೆ ನಡೆಯುತ್ತೆ ಮಕ್ಕಳೇ? ಕಂಡಕ್ಟರ್ ಟಿಕೆಟ್ ಟಿಕೆಟ್ ಅಂತ ಹೇಳ್ತಾರೆ. ಪ್ರಯಾಣಿಕ ಏನು ಮಾಡ್ತಾರೆ? ಟಿಕೆಟ್ ಕೊಡ್ರಿ ಕಂಡಕ್ಟ್ರೇ. ಕಂಡಕ್ಟರ್ ಎಲ್ಲಿಗೆ? ಪ್ರಯಾಣಿಕ ಒಂದು ಅಡ್ರೆಸ್ ಹೇಳ್ತಾರೆ, ಅರಳಿ ಮರದ ಬಸ್ ಸ್ಟಾಪ್ಗೆ ಕೊಡಿ. ಕಂಡಕ್ಟರ್ ಇಪ್ಪತ್ತು ರೂಪಾಯಿ ಕೊಡ್ರಿ. ಈ ರೀತಿ ಕಂಡಕ್ಟರ್ ಮತ್ತು ಪ್ರಯಾಣಿಕರ ನಡುವೆ ಈ ರೀತಿ ಕಂಡಕ್ಟರ್ ಮತ್ತು ಪ್ರಯಾಣಿಕರ ನಡುವೆ ಸಂಭಾಷಣೆ ನಡೆಯುತ್ತೆ. ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಕೆಳಗೆ ನೀಡಿರುವ ಚಿತ್ರಗಳನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಇಲ್ಲೆಲ್ಲ ದಿನಪತ್ರಿಕೆಗಳನ್ನೆಲ್ಲ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಿಸಿದಂಥ ಕ್ವಶನ್ ಕೇಳಿದ್ದಾರೆ. ಮೊದಲನೇ ಕ್ವಶನ್, ಮೇಲಿನ ಚಿತ್ರದಲ್ಲಿ ಇರುವ ದಿನ ಪತ್ರಿಕೆಗಳ ಹೆಸರುಗಳನ್ನು ಬರೆಯಲು ಕೇಳಿದರೆ ಯಾವ್ಯಾವ ಕೊಟ್ಟಿದ್ದಾರೆ? ಕನ್ನಡ ಸುದ್ದಿ, ಉದಯವಾಣಿ, ಕನ್ನಡಪ್ರಭ, ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಜಯವಾಣಿ ಕೊಟ್ಟಿದ್ದಾರೆ ಮಕ್ಕಳೇ. ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಪತ್ರಿಕೆಗಳನ್ನು ಓದಲು ನಿನಗೆ ಇಷ್ಟವೇ? ಏಕೆ ಇಷ್ಟ? ಬನ್ನಿ ಅದಕ್ಕೆ ಉತ್ತರ. ಹೌದು, ಏಕೆಂದರೆ ಒಳ್ಳೆಯ ಹಾಸ್ಯ, ಶುಭ ಸುದ್ದಿಗಳು, ಸುಭಾಷಿತ, ಸಣ್ಣ ಕಥೆಗಳು ಇರುತ್ತವೆ. ಹಾಗಾಗಿ ಪತ್ರಿಕೆ ಓದಲು ನನಗೆ ಇಷ್ಟ ಅಂತ ನೀವು ಬರಿಬೇಕು. ಮೂರನೇ ಪ್ರಶ್ನೆ, ದಿನಪತ್ರಿಕೆಗಳನ್ನು ಓದುವುದರಿಂದಾಗಿರುವ ಪ್ರಯೋಜನಗಳು ಏನು? ಏನು ಪ್ರಯೋಜನಗಳಾಗ್ತವೆ? ದೇಶ ವಿದೇಶ ರಾಜ್ಯಗಳ ಸುದ್ದಿಗಳನ್ನು ಅರಿಯಬಹುದು. ನಮ್ಮ ಸುತ್ತಮುತ್ತಲಿನ ವಿಷಯವಾರು ಘಟನೆಗಳನ್ನು ತಿಳಿಯಲು ಉಪಯೋಗ ಆಗುತ್ತವೆ ಅಂತ ಚಿಕ್ಕದಾಗಿ ಚೊಕ್ಕದಾಗಿ ಬರೆಯಬೇಕಾಗುತ್ತೆ ಮಕ್ಕಳೇ. ಇದಕ್ಕೆಲ್ಲ ಉತ್ತರಗಳನ್ನು ನಾನು ಕೊನೆಯಲ್ಲಿ ನೀಡ್ತೇನೆ. ಇಪ್ಪತ್ತೇಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರಗಳನ್ನು ಹೋಲಿಸಿ ನಿನ್ನ ಅಭಿಪ್ರಾಯವನ್ನು ಬರೆ ಅಂತ ಹೇಳಿದ್ದಾರೆ. ಮೊದಲನೇ ಚಿತ್ರ ನೋಡಿ ಮಕ್ಕಳೇ, ಇಲ್ಲಿ ಮೊದಲನೇ ಚಿತ್ರ, ಇದು ಎರಡನೇ ಚಿತ್ರ ಅಂತ ಹೇಳ್ತೇನೆ. ಮೊದಲನೇ ಚಿತ್ರ ಬಂದ್ಬಿಟ್ಟು, ಮೊದಲನೇ ಚಿತ್ರದಲ್ಲಿ ಏನು ಮಾಡ್ತಿದ್ದಾರೆ? ಮಾನವೀಯತೆ ಇದೆ. ಮಳೆಯಲ್ಲಿ ನೆನೆಯುತ್ತಿರುವ ವೃದ್ಧನಿಗೆ ಛತ್ರಿ ಹಿಡಿದು ವೃದ್ಧ ಹಾಗೂ ನಾಯಿಯನ್ನು ರಕ್ಷಿಸಿದ್ದಾನೆ. ಅದೇ ರೀತಿ ಎರಡನೇ ಚಿತ್ರದಲ್ಲಿ ನೋಡಿ ಮಕ್ಕಳೇ, ನೀರಿನ ನೀರಿನಲ್ಲಿ ಮುಳುಗಿ ಕೈ ಸನ್ನೆ ಮಾಡಿದರೂ ಜನ ಅದನ್ನು ನೋಡದೆ ತಮ್ಮ ಪಾಡಿಗೆ ತಾವು ಹೋಗುತ್ತಿದ್ದಾರೆ. ಅಂದರೆ ಮೊಬೈಲಲ್ಲಿ ಅಷ್ಟು ಅಡಪ್ಟ್ ಆಗಿದ್ದಾರೆ ಅವರು. ಅವರು ಒಬ್ರು ಹಾಡು ಕೇಳ್ತಿದ್ದಾರೆ, ಒಬ್ಬರು ಮೊಬೈಲಲ್ಲಿ ಇದ್ದಾರೆ, ಇನ್ನೊಬ್ಬರು ಏರ್ಫೋನ್ ಹಾಕೊಂಡಿದ್ದಾರೆ ಅನಿಸುತ್ತೆ, ಸುಮ್ಮನೆ ಹೋಗ್ತಾ ಇದ್ದಾರೆ. ಓಕೆ ಮಕ್ಕಳೇ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಚಿತ್ರಕ್ಕೆ ನಿನಗೆ ಇಷ್ಟವಾದ ಬಣ್ಣ ಹಚ್ಚಿ ಸನ್ನಿವೇಶವನ್ನು ಕುರಿತು ಬರೆಯಿರಿ ಅಂತ ಇದೆ. ಎಲ್ಲ ಕಲರ್ಸ್ ಎಲ್ಲ ಮಾಡಿ, ನಿಮ್ಮ ಕಡೆ ಕ್ರಯನ್ಸ್ ಇರುತ್ತಲ್ವ, ಕಲರ್ಸ್ ಮಾಡಿ ಇದಕ್ಕೆ ರೀತಿ ಸನ್ನಿವೇಶ ಏನಿದೆ ಇಲ್ಲಿ ನೋಡಿ. ಶಾಲೆ ಕೈತೋಟದಲ್ಲಿ ಶಿಕ್ಷಕರು ಮಕ್ಕಳು ಎಲ್ಲರೂ ಸೇರಿ ಎಲ್ಲ ತೋಟವನ್ನು ಚೆನ್ನಾಗಿ ಶುಚಿಗೊಳಿಸಿದ್ದಾರೆ. ಅದ್ರ ಜೊತೆಗೆ ಇಬ್ಬರು ಮಕ್ಕಳು ಇಲ್ಲಿ ಮೂರು ಜನ ಗಿಡನ ನೆಡ್ತಾ ಇದ್ದಾರೆ. ಇನ್ನು ಕ ಕೆಲವರು ಇದು ಕಳೆ ಥರ ಇರುತ್ತಲ್ವ, ಗಿಡವನ್ನೆಲ್ಲ ತೆಗಿತಾ ಇದ್ದಾರೆ. ಇನ್ನು ಒಂದು ಹುಡುಗಿ ಇಲ್ಲಿ ಬಂದುಬಿಟ್ಟು ನೀರು ಹಾಕ್ತಾ ಇದ್ದಾರೆ, ಗಿಡಕ್ಕೆ ನೀರು ಹಾಕ್ತಿದ್ದಾರೆ. ಇದಕ್ಕೇನು ಶಾರ್ಟ್ಕಟ್ಟಾಗಿ ನಾವು ಏನಂತ ಬರಿಬೋದು? ಬನ್ನಿ ಮಕ್ಕಳು ಹೇಳ್ತೀನಿ. ಶಾಲಾ ಕೈತೋಟದಲ್ಲಿ ಶಿಕ್ಷಕರು ಮತ್ತು ಮಕ್ಕಳು ಸೇರಿ ಕೆಲಸ ಮಾಡುತ್ತಿದ್ದಾರೆ. ಕೆಲವರು ಗಿಡವನ್ನು ಕೀಳುವ ಮತ್ತು ಗಿಡಗಳನ್ನು ನೆಡುತ್ತಿದ್ದಾರೆ. ಒಬ್ಬ ಹುಡುಗಿ ಗಿಡಕ್ಕೆ ನೀರು ಹಾಕುತ್ತಿದ್ದಾಳೆ. ಶಾಲಾ ಪರಿಸರ ಗಿಡ ಮರಗಳಿಂದ ಪಕ್ಷಿಗಳಿಂದ ಕಂಗೊಳಿಸುತ್ತಿದೆ. ಮರಗಳು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ. ನಿಮ್ಮ ಕಲರಲ್ಲಿ ಹೆಂಗಿರ್ಬೇಕು ಅಂದರೆ ಗಿಡ ಮರ ಎಲ್ಲ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಿರ್ಬೇಕು ಮಕ್ಕಳೇ. ಅಲ್ಲಿ ಜುಗ್ತನ ಮಾಡಬೇಡಿ, ಕ್ರಯನ್ಸ್ ಹೋಗುತ್ತೆ ಅಂತ. ನೀವು ಮಾಡುವ ಕ್ರಯನ್ಸ್ ಎಲ್ಲ ಕಲರ್ಸಿಂದ ನಿಮಗೆ ಮಾರ್ಕ್ಸ್ ಕೂಡ ಡಿಸೈಡ್ ಆಗುತ್ತೆ. ಓಕೆ ಮಕ್ಕಳೇ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಇಲ್ಲಿವರೆಗೆ ನೋಡೋದಕ್ಕೆ ಧನ್ಯವಾದಗಳು. ನಿಮ್ಗೆ ಏನೇ ಡೌಟ್ ಇದ್ರೂ ನನಗೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ವಾಟ್ಸಪ್ ಗ್ರೂಪ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬಂದು ನನಗೇನೇ ಡೌಟ್ಗಳಿದ್ರೂ ಕೇಳಿ ಮಕ್ಕಳೇ. ನಿಮಗಿನ್ನು ಯಾವ ರೀತಿ ವೀಡಿಯೋಸ್ ಬೇಕಾಗುತ್ತೆ ಅದರ ಬಗ್ಗೆಯೂ ನೀವು ಕೇಳಬಹುದು. Thank you so much.
ವಿಡಿಯೋವನ್ನು ನಿಧಾನವಾಗಿ ಪಾಸ್ ಮಾಡ್ತಾ ಎಲ್ಲ ಉತ್ತರಗಳನ್ನು ಬರ್ಕೊಳ್ಳಿ ಮಕ್ಕಳೇ, ಒಂದೊಂದಾಗಿ ಬರ್ಕೊಳ್ಳಿ. ಇಲ್ಲಿ ಡಿಸ್ಕ್ರಿಪ್ಟಿವ್ ಟೈಪ್ ಬರುವ ಎಲ್ಲ ಕ್ವಶನ್ನ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಹೀಗೆ ಇಪ್ಪತ್ತೆಂಟರವರೆಗೂ ಇಲ್ಲಿ ಆನ್ಸರ್ನ ಕೊಟ್ಟಿದ್ದೀನಿ. ಅದಾದಮೇಲೆ ಮೊದಲಿಗೆ ನಿಮಗೆ ಮಲ್ಟಿಪಲ್ ಚಾಯ್ಸಸ್ ಕ್ವಶನ್ ಏನು ಬರುತ್ತಲ್ಲ ಒಂದರಿಂದ ಇಪ್ಪತ್ತು, ಅದನ್ನು ಕೊಟ್ಟಿದ್ದೀನಿ ಮಕ್ಕಳೇ. ಇಷ್ಟೇ ನೋಡಿ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋವನ್ನು ಕೊನೆವರೆಗೆ ನೋಡೋದಕ್ಕೆ ಧನ್ಯವಾದಗಳು. ನಿಮಗೆ ಯಾವ ರೀತಿ ಕ್ವಶನ್ ಪೇಪರ್ ಕ್ವಶನ್ ಪೇಪರಲ್ಲಿ ಅರ್ಥ ಆಗದಿರೋ ಕ್ವಶನ್ ಬಗ್ಗೆ ನನಗೆ ವಾಟ್ಸಪ್ ಗ್ರೂಪಲ್ಲಿ ಟೆಕ್ಸ್ಟ್ ಮೆಸೇಜನ್ನ ಕಳಿಸ್ಬೋದು. ನಿಮಗೆ ಗಣಿತ ಆಗಲಿ, ಇ ವಿ ಎಸ್ ಆಗಲಿ ಯಾವುದ್ರ ಬಗ್ಗೆ ಡೌಟ್ ಇತ್ತು ಅಂದರೆ ನೀವು ಅಲ್ಲಿ ಕ್ವಶನ್ ಕೇಳಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಗಣಿತದ ಯಾವುದೇ ಕ್ವಶನ್ಗಳು ಅರ್ಥ ಆಗದೇ ಇದ್ರೂ ಕ್ವಶನನ್ನು ಕಳಿಸಿ, ನಾನು ಅದಕ್ಕೆ ಉತ್ತರವನ್ನು ಸಾಲ್ವ್ ಮಾಡಿ ಕಳಿಸೋ ಪ್ರಯತ್ನ ಪಡ್ತೀನಿ. Thank you so much.